Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಪ್ರಯುಕ್ತ ಕೆಲವೊಂದು ವಸ್ತುಗಳನ್ನು ಮನೆಗೆ ತರೋದ್ರಿಂದ ನಮ್ಮ ಮನೆಯಲ್ಲಿ ಒಂದು ಸಂಪತ್ತು ಅಭಿವೃದ್ಧಿ ಹೆಚ್ಚಾಗ್ತಾ ಹೋಗುತ್ತದೆ. ಮನೆಯಲ್ಲಿ ಕೂಡ ಶಾಂತಿ ನೆಲೆಸಿರ್ತದೆ. ಅವೆಲ್ಲ ವಸ್ತುಗಳು ಯಾವುದು ಅನ್ನುವುದಾದರೆ, ಮೊದಲು ನೋಡಿ, ನಾವು ಹಸುವಿಗೆ ಪೂಜೆ ಮಾಡಲೇಬೇಕಾಗುತ್ತದೆ ಅಂದಿನ ದಿವಸ. ನೀವು ಆದಷ್ಟು ನಾವು ಅವತ್ತಿನ ದಿವಸ ಅವಲಕ್ಕಿ ಬೆಲ್ಲವನ್ನು ಹಸುವಿಗೆ ಕೊಟ್ಟು ಪೂಜೆ ಮಾಡಿಕೊಳ್ಳುವುದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಅದರ ಜೊತೆಯಲ್ಲಿ ಪಂಚಗವ್ಯ ದೀಪಾರಾಧನೆ ಮಾಡುವಂಥದ್ದು ತುಂಬ ವಿಶೇಷ ಫಲ ಸಿಗುವಂಥದ್ದು. ಪಂಚಗವ್ಯ ದೀಪಾರಾಧನೆ ಮಾಡಬೇಕಾದ್ರೆ ಪಂಚಗವ್ಯ ದೀಪ ಬೇಕೇ ಬೇಕಾಗುತ್ತದೆ. ಅದರ ಮಾಡುವ ವಿಧಾನ ಈಗಾಗಲೇ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ, ಅಂದರೆ ಒಂದು ಹೋದ ವರ್ಷದಲ್ಲಿ ತಿಳಿಸ್ಕೊಟ್ಟಿದ್ದೆ. ಈಗ ನಿಮ್ಮ ಮನೇಲಿ ಆ ಒಂದು ದೀಪ ಇಲ್ಲ ಅಂತಂದರೆ ಮಾರ್ಕೆಟ್ನಲ್ಲಂತೂ ಸಿಕ್ಕೇ ಸಿಗುತ್ತೆ. ನೀವು ತೆಗೆದುಕೊಂಡು ಬಂದು ಕೃಷ್ಣ ಜನ್ಮಾಷ್ಟಮಿ ದಿವಸ ಆ ಒಂದು ವಿಶೇಷ ದೀಪಾರಾಧನೆ ಮಾಡಿದರೆ ನಿಮಗೆ ವಿಶೇಷ ಫಲ ಸಿಗುವಂಥದ್ದು. ಹಾಗೆ ವಸ್ತುಗಳು ಅಂತ ನೀವು ತೆಗೆದುಕೊಂಡು ಬರಬೇಕಾದ್ರೆ ಆದಷ್ಟು ಹಸು ಮತ್ತು ಕರು ಇರುವಂಥ ಒಂದು ವಿಗ್ರಹವನ್ನು ಮನೆಗೆ ತೆಗೆದುಕೊಂಡು ಬಂದು ಆ ಕೃಷ್ಣ ಜನ್ಮಾಷ್ಟಮಿಯ ದಿವಸ ಒಂದು ಅಭಿಷೇಕವನ್ನು ಮಾಡಿ ನಂತರದಲ್ಲಿ ದಿನನಿತ್ಯ ಪೂಜೆ ಮಾಡೋದ್ರಿಂದ ನಿಮ್ಮ ಒಂದು ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಯಾವುದೇ ಒಂದು ಕಷ್ಟಗಳಿರ್ಬೋದು, ಅಂದರೆ ಕೆಲವೊಬ್ಬರಿಗೆ ಸಂತಾನಾಪೇಕ್ಷೆ ಉಳ್ಳವರಾಗಿರ್ತಾರೆ, ಆದರೆ ಕೆಲವೊಂದು ಸಮಸ್ಯೆಗಳು ಆಗ್ತಾನೇ ಇರುತ್ತೆ. ಈ ಒಂದು ಸಮಸ್ಯೆಗಳಿಂದ ಪರಿಹಾರ ಆಗಬೇಕು ಅಂತಂದರೆ ಆದಷ್ಟು ಆ ಒಂದು ಹಸು ಮತ್ತು ಕರುವಿನ ವಿಗ್ರಹ ತೆಗೆದುಕೊಂಡು ಬಂದು ಪೂಜೆ ಮಾಡುವುದು ಒಳ್ಳೆಯದು. ಅದ್ರ ಜೊತೆಲಿ Kalasarpadosha ಕೂಡ ಪರಿಹಾರ ಆಗುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಹಸುವಿನ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಇನ್ನು ನವಿಲುಗರಿ ನಿಮಗೆ ಗೊತ್ತಿರುವಂಥದ್ದೇ, ನವಿಲುಗರಿ ಎಲ್ಲ ಕಡೆನೂ ಸಿಗುತ್ತೆ, ಗ್ರಂಥಿಗೆ ಶಾಪಲ್ಲೂ ಕೂಡ ಸಿಗುತ್ತೆ. ಅಲ್ಲಿಂದ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನವಿಲುಗರಿಗಳನ್ನ ತೆಗೆದುಕೊಂಡು ಬಂದು 5, ಅಟ್ಲೀಸ್ಟ್ ಕೊನೆ ಪಕ್ಷ ಒಂದಾದರೂ ನವಿಲುಗರಿ ಮನೆಗೆ ತೆಗೆದುಕೊಂಡು ಬನ್ನಿ. ತೆಗೆದುಕೊಂಡು ಬಂದು ನೀವು ದೇವರ ಮನೇಲಿ ಇಟ್ಟು ಪೂಜೆ ಮಾಡುವುದು ತುಂಬಾ ಒಳ್ಳೆಯದು. ಅದರಿಂದನೂ ಕೂಡ ನಿಮಗೆ Kalasarpadosha ಪರಿಹಾರ ಆಗುತ್ತದೆ. ಅದ್ರ ಜೊತೆಲಿ ಕೃಷ್ಣನ ಒಂದು ಅನುಗ್ರಹ ಕೂಡ ಹೆಚ್ಚಾಗಿ ಸಿಗುವಂಥದ್ದು. ಹಾಗೆ ಮತ್ತೊಂದು ವಸ್ತು ಅಂತಂದರೆ ಕೊಳಲು. ನವಿಲುಗರಿ ನಂತರ ನಮಗೆ ಕೊಳಲು, ಕೃಷ್ಣನಿಗೆ ಇಷ್ಟವಾದಂಥ ವಸ್ತು ಅಂತಂದರೆ ನವಿಲುಗರಿ ಜೊತೆಲಿ ಕೊಳಲು ಮತ್ತು ಹಸು. ಹಾಗಾಗಿ ಕೊಳಲನ್ನು ಕೂಡ ನೀವು ತೆಗೆದುಕೊಂಡು ಬಂದು ಪೂಜೆ ಮಾಡಿ ಆದಷ್ಟು ಅದನ್ನು ನೀವು ಹಾಲ್ನಲ್ಲಾದ್ರೂ ಸರಿಯೇ ಅಥವಾ ನಿಮ್ಮ ದೇವರ ಮನೆಯಲ್ಲೇ ಸರಿಯೇ ಅದನ್ನು ಇಟ್ಟು ಪೂಜೆ ಮಾಡೋದ್ರಿಂದ ನಿಮ್ಮ ಮನೆಗೆ ಆಗುವಂಥ ನೀವು ದೃಷ್ಟಿದೋಷಗಳನ್ನು ನೀವು ನಿವಾರಣೆ ಮಾಡಿಕೊಳ್ಳಬಹುದು. ಮತ್ತೊಂದು, ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಒಂದು ಸಮಸ್ಯೆಗಳಾಗಿರ್ಬೋದು, ಗಂಡ ಹೆಂಡತಿ ಮಧ್ಯೆ ಅಂತ ನಾನು ಹೇಳೋದಿಲ್ಲ, ಕುಟುಂಬ ಅಂತ ಬಂದಾಗ ಯಾವುದೇ ಸಮಸ್ಯೆಗಳಾಗಿದ್ರೆ ಇರ್ಬೋದು, ಮಕ್ಕಳಿಂದನೇ ಸಮಸ್ಯೆಗಳಾಗ್ಬೋದು, ದೊಡ್ಡವರಿಂದನೇ ಸಮಸ್ಯೆ ಆಗ್ಬೋದು. ಒಟ್ಟಲ್ಲಿ ಮನೆಯಲ್ಲಿ ನಮಗೆ ಒಂದು ಶಾಂತಿ ನೆಲೆಸಬೇಕು, ಯಾವುದೇ ರೀತಿಯ ಕಿರಿಕಿರಿಗಳು ಇರಬಾರ್ದು ಅನ್ನುವುದಾದರೆ ಆದಷ್ಟು ಅಂದಿನ ದಿವಸ ಕೃಷ್ಣನಿಗೆ ಬಣ್ಣ ಅಂತಂದ್ರೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ, ಹಳದಿ ಬಣ್ಣ, ಕೆಂಪು ಬಣ್ಣ ಇವೆಲ್ಲವೂ ಕೂಡ ಆ ಒಂದು ಸಂದರ್ಭದಲ್ಲಿ ಹಸಿರು ಬಣ್ಣ ಬಹಳ ಬಹುಮುಖ್ಯವಾದದ್ದು. ಹಾಗಾಗಿ ಆದಷ್ಟು ತುಳಸಿ ಮಾಲೆ ಮತ್ತು ಹಳದಿ ಸೇವಂತಿಗೆ ಹೂವಾಗಿರ್ಬೋದು, ಆದಷ್ಟು ನೀವು ತೆಗೆದುಕೊಂಡು ಹೋಗಿ ದೇವಸ್ಥಾನಕ್ಕೆ ಕೊಟ್ಟು, ಕೃಷ್ಣನ ದೇವಸ್ಥಾನ ಇಲ್ಲಾಂದರೆ ವಿಷ್ಣುವಿನ ದೇವಸ್ಥಾನಕ್ಕೂ ಕೊಡ್ಬೋದು, ಅಲ್ಲಿ ಕೊಟ್ಟು ಒಂದು ಪೂಜೆನ ಮಾಡಿಸ್ಕೊಂಡು ಬರೋದ್ರಿಂದ ನಿಮ್ಮ ಮನೇಲಿ ಒಂದು ಶಾಂತಿ ಕೂಡ ಹೆಚ್ಚಾಗ್ತಾ ಸಿಗ್ತಾ ಹೋಗುತ್ತದೆ.
ನೋಡಿ, ಇನ್ನೊಂದು ಬಹುಮುಖ್ಯವಾದದ್ದು, ಪ್ರತಿಯೊಬ್ಬರು ಕೂಡ ಅಷ್ಟೇನೆ, ನೀವು ಸಂತಾನಾಪೇಕ್ಷೆ ಉಳ್ಳವರು ಅಂತಾರಲ್ಲ, ಈಗಾಗಲೇ ಮನೇಲಿ ಮಕ್ಕಳಿದ್ದರೂ ಕೂಡ ನೀವು ಏನು ಮಾಡಬೇಕು ಅಂತಂದರೆ ಮಕ್ಕಳಿಗೋಸ್ಕರನೇ ಒಂದು ಬಾಲಗೋಪಾಲ ಚಿಕ್ಕ ಒಂದು ವಿಗ್ರಹ ತೆಗೆದುಕೊಂಡು ಬಂದು ದಿನನಿತ್ಯ ಮನೇಲಿ ಇಡಿ. ನೀವು ದೇವ್ರ ಮನೇಲಿಟ್ಟು ನೀವು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ದಿನ ದಿನಕ್ಕೂ ನಮಗೆ ಒಳ್ಳೆಯದಾಗ್ತಾ ಹೋಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಕೃಷ್ಣ ಜನ್ಮಾಷ್ಟಮಿ ದಿವಸ ಈ ರೀತಿಯಾಗಿ ಒಂದು ಸಣ್ಣ ಪುಟ್ಟ ಪರಿಹಾರಗಳು ಅಷ್ಟೇ ಇದು. ನಿಮಗೆ ಅದರಲ್ಲಿ ಯಾವುದು ಮನೇಲಿ ಇಲ್ವೋ ಅದೇ ಒಂದು ವಸ್ತುಗಳು ತೆಗೆದುಕೊಂಡು ಬಂದು ನೀವು ಪೂಜೆ ಮಾಡ್ಕೋಬೋದು. ಜೊತೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ಅಂದರೆ ಜಾಗರಣೆ ಬಹುಮುಖ್ಯವಾದದ್ದು. ಈಗ ನೀವು ಶುಕ್ರವಾರ ರಾತ್ರಿ ಸಂಪೂರ್ಣವಾಗಿ ಅಂದರೆ ಅವತ್ತಿನ ದಿವಸ ಸಂಪೂರ್ಣವಾಗಿ ಕೃಷ್ಣನ ಧ್ಯಾನ ಮಾಡಿಕೊಂಡು ಜಾಗರಣೆ ಮಾಡಿಕೊಂಡು ಕೃಷ್ಣನ ಮಧ್ಯರಾತ್ರಿ ಪೂಜೆ ಮಾಡುವಂಥದ್ದಲ್ವ. ಈಗಾಗಲೇ ಶುಭ ಸಮಯವನ್ನು ತಿಳಿಸ್ಕೊಟ್ಟಿದ್ದೇನೆ. ಆ ಸಮಯದಲ್ಲಿ ಕೃಷ್ಣನ ಪೂಜೆ ಮಾಡಿಕೊಂಡು ದೇವರಿಗೆ ನೈವೇದ್ಯ ಮಾಡಿ ನಂತರದ ದಿವಸ ಶನಿವಾರ ನೋಡಿ, ಶ್ರಾವಣ ಶನಿವಾರವೂ ಕೂಡ ಹೌದು, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ವಾರವೂ ಕೂಡ ಹೌದು. ಅಂದಿನ ದಿವಸ ನೀವು ಕೆಲವೊಂದು ವಸ್ತುಗಳು ಮನೆಗೆ ತರೋದ್ರಿಂದ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಹಾಗೆಯೇ ನಿಮ್ಮ ಕೈಲಾದಷ್ಟು ಎಷ್ಟು ಜನಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಜನಗಳಿಗೆ ನಿಮ್ಮ ಕೈಲಾಗಿರೋಷ್ಟು ಒಂದು ದಾನ ಮಾಡಿ. ಒಂದು ಬ್ಲ್ಯಾಂಕೆಟ್ಸೇ ಆಗಿರ್ಬೋದು, ಕಂಬಳಿಗಳಾಗಿರ್ಬೋದು, ಹಾಗೆಯೇ ಒಂದು ಊಟ ಆಗಿರ್ಬೋದು, ಒಂದು ಹೊತ್ತಿನ ಊಟ ಕೊಟ್ಟರೂ ಪರವಾಗಿಲ್ಲ, ನಿಮ್ಗೆ ಎಷ್ಟಾಗುತ್ತೆ ಏನಾಗುತ್ತೋ ಅದನ್ನೇ ನೀವು ಕೊಡೋದ್ರಿಂದ, ಒಂದು ಲೋಟ ಹಾಲು ಕೊಡಿ ಸಾಕು, ಅಷ್ಟನ್ನೇ ನೀವು ಮಾಡೋದ್ರಿಂದ ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಬದಲಾವಣೆಗಳು ಕಾಣ್ತಾ ಹೋಗ್ತೀರಿ.
ಹಾಗೆಯೇ ಮತ್ತೊಂದು ವಸ್ತು ಅಂತಂದರೆ ಕಮಲದ ಬೀಜದ ಹಾರ. ನಿಮಗೆ ಗೊತ್ತಿರುವಂಥದ್ದು, ಲಕ್ಷ್ಮೀ ಪೂಜೆಯಲ್ಲಿ ಸಾಮಾನ್ಯವಾಗಿ ನಾವು ಅರ್ಚನೆಗೆ ಉಪಯೋಗಿಸ್ಕೊಳ್ತೇವೆ, ಲಕ್ಷ್ಮಿಯ ಪ್ರಿಯವಾದ ವಸ್ತುಗಳು ಅಂತೇಳಿ ಇಟ್ಟಿರ್ತೇವೆ. ಹಾಗಾಗಿ ಆ ಒಂದು ಕಮಲದ ಬೀಜದ ಹಾರವನ್ನು ಕೂಡ ನೀವು ತೆಗೆದುಕೊಂಡು ಬರೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಬದಲಾವಣೆಗಳನ್ನು ಕಾಣಬಹುದು. ಇವೆಲ್ಲವೂ ಕೂಡ ವಾಸ್ತು ಪರಿಹಾರಗಳು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.